ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ಎಲ್ಲರಿಗೂ ಮೊದಲಿಗೆ ಹ್ಯಾಪಿ ನ್ಯೂ ಇಯರ್. ನೆನ್ನೆ New year celebration ಎಲ್ಲ ಮಾಡಿ ಸುಸ್ತಾಗಿತ್ತು. ಬೆಳಿಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂದ್ಕೊಂಡೆ. ಈ ರೀತಿಯಾಗಿ ದಿಢೀರಾಗಿ ಒಂದು ತಿಂಡಿಯನ್ನು ಮಾಡೋಣ. ಈ ವಿಡಿಯೋನ ನಿಮಗೂ ಅಪ್ಲೋಡ್ ಮಾಡಿದ್ರೆ ನೀವು ಮಾಡ್ಕೋತೀರಾ. ಸುಸ್ತಾಗಿದ್ದರೆ ಹಿಂದಿನ ದಿನ ಈ ರೀತಿ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ನೀವು ಸುಸ್ತಾಗಿದ್ದರೆ ಹಿಂದಿನ ದಿನ ಮಾರನೇ ದಿನ ಈ ರೀತಿ ಮಾಡಿಕೊಂಡು ನೋಡಿ, ಅಭಿಪ್ರಾಯವನ್ನು ನನಗೆ ತಿಳಿಸಿ. ಸ್ನೇಹಿತರೆ, ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ನಾನು ಒಂದೂವರೆ ಗ್ಲಾಸ್ನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಒಣಮೆಣಸಿನ್ಕಾಯಿ ಅಂದರೆ ಗುಂಟೂರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅರ್ಧ ಒಂದು ಅರ್ಧ ಸ್ಪೂನಷ್ಟು ಕರಿ ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಸ್ನೇಹಿತರೆ ನೋಡಿ, ಈ ರೀತಿಯಾಗಿದೆ. ಘಾಟಿರುತ್ತೆ, ತಕ್ಷಣ ಮುಖ ಕೊಡಬೇಡಿ, ಸೀನು ಕೆಮ್ಮು ನೆಗಡಿ ಶುರು ಆಗ್ಬಿಡುತ್ತೆ, ಎಚ್ಚರಿಕೆ. ನೋಡಿ, ನಾನು ನಾನು ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ರವೆಯನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ ಎರಡೂವರೆ ಗ್ಲಾಸಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಅಕ್ಕಿ ಹಿಟ್ಟು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಸ್ಪೂನ್ ಜೀರಿಗೆ, ಹಾಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ. ನನಗೆ ಸ್ವಲ್ಪ ಖಾರ ಇರಲಿ, ತುಂಬ ಚಳಿ ಇದೆ ಅಂತ ನಾನು ಹಸಿಮೆಣಸಿನ್ಕಾಯಿನೂ ಹೆಚ್ಚಿಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಈರುಳ್ಳಿ ಹಾಕ್ಕೊಳ್ಳೋರು, ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ಳೋರು, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋರು, ಕ್ಯಾರೆಟ್ ತುರಿದು ಹಾಕ್ಕೊಳ್ಳೋರು ಎಲ್ಲ ಹಾಕ್ಕೋಬೋದು. ನನಗೆ ತುಂಬ ಸುಸ್ತಾಗಿದ್ದರಿಂದ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಅದೇ ಮೆಥಡ್ನ ನಿಮಗೂ ತೋರಿಸ್ತಾ ಇದ್ದೀನಿ. ಈ ಗೋಧಿ ಹಿಟ್ಟನ್ನು ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈ ಪದಾರ್ಥಗಳನ್ನ ಸಾ ಈ ಜೀರಿಗೆಯನ್ನು ಎಲ್ಲನೂ ಈ ಪಾತ್ರೆಗೆ ಹಾಕ್ಕೊಂಡು ಮೊದಲಿಗೆ ಡ್ರೈ ಮಿಕ್ಸ್ ಆಗಿ ಮಾಡ್ಕೋತೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊತೀನಿ. ಎಲ್ಲವನ್ನು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ಲದೆ ಇದ್ದಂಗೆ ದೋಸೆ ಸಂಪಣದ ಹದಕ್ಕೆ ನಾವು ಮಾಡ್ಕೊಂಡ್ಬಂದು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ನೀವಿನ್ನೂ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಗಟ್ಟಿಗೆ ಬೇಕಾದ್ರೂ ಮಾಡ್ಕೋಬೋದು, ಮಸಾಲೆ ದೋಸೆ ಥರ ಬೇಕಾದ್ರೂ ಬಿಟ್ಕೋಬೋದು. ನಿಮಗೆ ಯಾವ ಹದದಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಆದರೆ ಗಂಟು ಇರಬಾರ್ದು, ಆ ರೀತಿ ನೋಡ್ಕೊಳ್ಳಿ. ನಾನು ಈ ಹದದಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ದಿಢೀರಂತ ಮಾಡ್ಕೋಬೋದು. ಇದನ್ನೇನು ನೆನೆಯೋಕ್ಕೆ ಅಂದ್ರೆ ರವೆ ಹುದುಗುತ್ತೆ, ನೆನೆಯೋಕ್ಕೆ ಆ ಥರ ಏನು ಬಿಡೋಂಗಿಲ್ಲ. ಇದಕ್ಕೆ ಏನೋ ಬೇಡ, ಸೋಡಾ ಬೇಡ, ಸಕ್ಕರೆ ಬೇಡ, ಏನು ಬೇಡ. ಈಗ ದೋಸೆ ಹಂಚಿಟ್ಟಿದ್ದೀನಿ, ದೋಸೆಯನ್ನು ಬಿಡ್ತೀನಿ. ನೀವು ಸಾರು ಹಸಿ ಕಾಳು ಸಾರುಗಳಿಗೆಲ್ಲ ಮಾವಿ ಅವರೆಕಾಳು ತೊಗರಿ ಕಾಳೆಲ್ಲ ಇರುತ್ತೆ, ಆ ಸಾರು ಮಾಡ್ಕೊಂಡಿದ್ರೆ ಸಾಕು.
ಅಥವಾ ಗೊಜ್ಜು ತರಕಾರಿ ಸಾರುಗಳಿದ್ರು ಇದಕ್ಕಾಗತ್ತೆ. ಇದಕ್ಕೆ ಮೇನ್ ಕಾಂಬಿನೇಷನ್ ತುಂಬ ಸಂಪಣನೆ ಖಾರ ಇರೋದ್ರಿಂದ ಮೊಸರು, ಮೊಸರು ಇದ್ರಂತೂ ಗಟ್ಟಿ ಮೊಸರು ಇದಕ್ಕೆ ಮೇನ್ ಕಾಂಬಿನೇಷನ್. ಈಗ ಬನ್ನಿ ದೋಸೆ ಬಿಟ್ಟು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ದೋಸೆ ತವ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಸವರಿದ್ದೆ, ಈಗ ನೀರು ಹಾಕ್ತಾ ಇದ್ದೀನಿ. ನೀರನ್ನು ಹಾಕಿ ಅದನ್ನು ಮತ್ತೆ ನಾನು ಇದು ಮಾಡಿಕೊಂಡು ದೋಸೆ ಸಂಪಣವನ್ನು ನಾವು ಬಿಡಬೇಕಾದ್ರೆ ಪ್ರತಿ ಬಾರಿನೂ ತಿರುವುಕೊಂಡೇ ಬಿಡಬೇಕು. ಇಲ್ಲಾಂದರೆ ಗೋಧಿ ಹಿಟ್ಟು ಮತ್ತು ರವೆ ತಳಕ್ಕೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿ ನೀವು ದೋಸೆಯನ್ನು ಬಿಡಿ. ಖಾರ ಖಾರವಾಗಿ ಚಳಿಗೂ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾದ ದೋಸೆಗೆ ತುಪ್ಪ ಬೇಕಾದ್ರೂ ಹಾಕ್ಕೋಬೋದು, ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ನಾನು ಪರಿಶುದ್ಧವಾದ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಇಲ್ಲಿ ಬಳಸಿದ್ದೀನಿ. ನೋಡಿ, ದೋಸೆ ಬೆಂದು ಬಂದಿದೆ. ಎಣ್ಣೆ ಹಾಕಿದ್ದೀನಿ. ಆಮೇಲೆ ಎಣ್ಣೆ ಹಾಕಲಿಲ್ಲ ಅನ್ಕೋಬೇಡಿ, ತುಪ್ಪ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಎಲ್ಲೂ ಕಚ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ದಿಢೀರಂತಲೂ ಆಗುತ್ತೆ, ಆರಾಮಾಗತ್ತೆ, ಕೆಲಸ ಹೆಚ್ಚಿಗೆ ಇರೋದಿಲ್ಲ, ಆಯಾಸನೂ ಪರಿಹಾರ ಆಗುತ್ತೆ, ಬೇಗ ಫಲಹಾರವನ್ನು ಉಪಹಾರ ಮುಗಿಸ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಒಮ್ಮೆ ನೀವು ಮಾಡ್ಕೊಳ್ಳಿ. ತುಂಬ ಆಯಾಸ ಆಗಿ ಆಯಾಸ ಆಗಿದ್ದಾಗ ಈ ರೀತಿ ನಾವು ಮಾಡಿಕೊಂಡ್ರೆ ಮನೆ ಮಂದಿಗೂ ತುಂಬ ಖುಷಿಯಾಗುತ್ತೆ ತಿನ್ನಕ್ಕೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ನಮ್ಮ ಅಮ್ಮನ ಕೈ ಥರದ ಕೆಂಪು ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಬೆಳೆಸಿಲ್ಲ, ಆದರೆ ಟೊಮೆಟೊ ಚಟ್ನಿ ಅಲ್ಲ, ತುಂಬ ರುಚಿಯಾಗಿರುತ್ತೆ. ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಅದನ್ನು ನಾನು ಹಾಕ್ತೀನಿ ವಿಡಿಯೋನ. ಹೇಗಿತ್ತು, ಹೇಗೆ ಬಂತು, ನಾನು ಹೇಗೆ ಮಾಡಿದ್ದೀನಿ ಸುಲಭವಾಗಿ ಅನ್ನೋದನ್ನು ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. Take care, bye, see you. Jai Ganesha.